Hi guys, ಏನೆಲ್ಲ ಇನ್ಸ್ಟಾಗ್ರಾಮಲ್ಲಿ ಅಲ್ಲಿ ಇಲ್ಲಿ ವೀಡಿಯೋಸ್ ನೋಡ್ತಾ ಇದ್ದೆ. ಒಂದು ಕಡೆ ಹೇಳ್ತಾರೆ ಗಿಲ್ಲಿ ತುಂಬ ಬಡವ ಅಂತ, ಇನ್ನೊಂದು ಕಡೆ ಹೇಳ್ತಾರೆ ಗಿಲ್ಲಿ ಹತ್ರ ಆ ಕಾರ್ ಇದೆ, ಈ ಕಾರ್ ಇದೆ ಅಂತ. ಬಟ್ ನನ್ನ ಪ್ರಕಾರ ಸೊ what, Gilli ಬಡವ ಆದ್ರೇನು, ಅವನ ಹತ್ರ ಆ ಕಾರ್ ಈ ಕಾರ್ ಇದ್ರೆ ಏನಂತೆ? ನನಗಂತೂ ಒಂದು ಸಿಂಪತಿಯಿಂದ ಗೆದ್ದ ಅಂತ ಅನ್ಸಲ್ಲ. I feel he won because of talent. ನಮಗೆ ಒಬ್ರನ್ನಿಬ್ರು ನಗ್ಸೋದೇ ಕಷ್ಟ, ಅವ್ನು ಇಡೀ ಕರ್ನಾಟಕ ನಗ್ಸಿದಾನೆ, ಎಂಟರ್ಟೈನ್ ಮಾಡಿದ್ದಾನೆ, ಜನ ಖುಷಿಯಿಂದ ನೋಡ್ತಾ ಇದ್ರು, ಅದಕ್ಕೆ ಇಷ್ಟಪಡ್ತಿದ್ದಾರೆ, ಅದಕ್ಕೆ ಗೆಲ್ಸಿರೋದು ಕೂಡ. And I feel he's very talented and ನನಗಂತೂ ಖುಷಿ ಇದೆಪ್ಪ ಅವ್ನು ಗೆದ್ದಿದ್ದು. Congratulations Gilli, proud of you man. Hi guys, ಏನೆಲ್ಲ ಇನ್ಸ್ಟಾಗ್ರಾಮಲ್ಲಿ ಅಲ್ಲಿ ಇಲ್ಲಿ ವೀಡಿಯೋಸ್ ನೋಡ್ತಾ ಇದ್ದೆ. ಒಂದು ಕಡೆ ಹೇಳ್ತಾರೆ ಗಿಲ್ಲಿ ತುಂಬ ಬಡವ ಅಂತ, ಇನ್ನೊಂದು ಕಡೆ ಹೇಳ್ತಾರೆ ಗಿಲ್ಲಿ ಹತ್ರ ಆ ಕಾರ್ ಇದೆ, ಈ ಕಾರ್ ಇದೆ ಅಂತ. ಬಟ್ ನನ್ನ ಪ್ರಕಾರ ಸೊ what, Gilli ಬಡವ ಆದ್ರೇನು, ಅವನ ಹತ್ರ ಆ ಕಾರ್ ಈ ಕಾರ್ ಇದ್ರೆ ಏನಂತೆ? ನನಗಂತೂ ಒಂದು ಸಿಂಪತಿಯಿಂದ ಗೆದ್ದ ಅಂತ ಅನ್ಸಲ್ಲ. I feel he won because of talent. ನಮಗೆ ಒಬ್ರನ್ನಿಬ್ರು ನಗ್ಸೋದೇ ಕಷ್ಟ, ಅವ್ನು ಇಡೀ ಕರ್ನಾಟಕ ನಗ್ಸಿದಾನೆ, ಎಂಟರ್ಟೈನ್ ಮಾಡಿದ್ದಾನೆ, ಜನ ಖುಷಿಯಿಂದ ನೋಡ್ತಾ ಇದ್ರು, ಅದಕ್ಕೆ ಇಷ್ಟಪಡ್ತಿದ್ದಾರೆ, ಅದಕ್ಕೆ ಗೆಲ್ಸಿರೋದು ಕೂಡ. And I feel he's very talented and ನನಗಂತೂ ಖುಷಿ ಇದೆಪ್ಪ ಅವ್ನು ಗೆದ್ದಿದ್ದು. Congratulations Gilli, proud of you man.